ನಾವು ಸೇರ್ತೀವಿ ಅಂತ. ಪ್ರಾಬಬ್ಲಿ ಟೈಮ್ 12 ಗಂಟೆ 20 ನಿಮಿಷ ಅನಿಸುತ್ತೆ. ಒಂದಿಷ್ಟು ಚರ್ಚೆಗಳು ನಮ್ಮಲ್ಲೇ ನಡೀತಾ ಇತ್ತು. ಕಲಾವಿದರು ಇರ್ತಕ್ಕಂಥದ್ದು, ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ ಇರ್ತಕ್ಕಂಥ ನಮ್ಮ ಚಿತ್ರೋದ್ಯಮ ಗ್ರೂಪಲ್ಲಿ. ಆವಾಗ ನಾನೇ ಹೇಳಿದೆ, ಯಾಕೆ ಎಲ್ಲರೂ ಒಟ್ಟಿಗೆ ಸೇರಬಾರ್ದು, ಬನ್ನಿ ಅದು ಎಷ್ಟು ಜನ ಬರ್ತೀರಾ ಅಂತ. Thank you, ಇಷ್ಟೊಂದು ಜನ ಬಂದಿರೋದು ಒಂದು ಖುಷಿ ಆಗ್ತಾಯಿದೆ ನಿಜಕ್ಕೂ. ಇಲ್ಲಿ ಖುಷಿ ವಿಚಾರನೇ ಮಾತಾಡಬೇಕು, ಆದರೆ ಖುಷಿ ವಿಚಾರ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆಂದರೆ ಮೊನ್ನೆ ಯಾರೋ ಒಬ್ಬ ಜರ್ನಲಿಸ್ಟ್ ಬರೆದಿದ್ರು, ಆಲ್ರೆಡಿ ಕನ್ನಡದಲ್ಲಿ 120 ಫಿಲಮ್ಗಳು ಸೋತಿದ್ದಾವೆ ಅಂತ. 120 ಫಿಲಮ್ಗಳು ಸೋತಿದ್ದಾವೆ ಅಂತ ಬರೆದಿದ್ದಾರೆ ಅಂದರೆ ನನಗೆ ಕರೆಕ್ಟು ಪಿಕ್ಚರ್ ಇರುತ್ತೆ, ಒಂದು ಫಿಲಮ್ಮು ಎಷ್ಟು ಬಂದಿರುತ್ತೆ ಏನು ಅಂತ. ಇವತ್ತಿನ ದಿನ ಯಾವುದೇ ಫಿಲಮ್ಗೂ ಸಹ ರಿಲೀಸ್ಗೆ ಏನು ಖರ್ಚು ಮಾಡ್ತೀವಿ ಆ ದುಡ್ಡು ಬರ್ತಾ ಇಲ್ಲ. ಮೇ ಬಿ ನಾನು ಹೇಳ್ತಿರೋದು ಸತ್ಯ ಅನಿಸುತ್ತೆ. ನಾನೊಂದು ಆರ್ಟಿಕಲ್ ಬರೆದಿದ್ದೆ, 1 ಲಕ್ಷ ರೂಪಾಯಿ ರಿಟರ್ನ್ ಬರ್ತಾ ಇಲ್ಲ ಅಂತ. ಅದಕ್ಕೆ ಒಂದಿಷ್ಟು ಜನ ಪ್ರಶ್ನೆ ಮಾಡಿದರು. ನಾನು ಕ್ಲಿಯರಾಗಿ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಏನಕ್ಕೆ ಬರ್ತಾ ಇಲ್ಲ ಅಂತ. ಅಲ್ಲ, ಬಂಡವಾಳ ಎಲ್ಲೋಯ್ತು, ಹಾಕಿದ ಬಂಡವಾಳ. ಇಲ್ಲಿ ಏನಾಗಬೇಕು ಅಂದರೆ ಫಸ್ಟು ನಿರ್ಮಾಪಕರುಗಳು ಎಜುಕೇಟೆಡ್ ಆಗಬೇಕು. ಎಷ್ಟು ನಾವು ಎಜುಕೇಟೆಡ್ ಆಗ್ತೀವೋ ಅಷ್ಟು ಸಹ ಒಳ್ಳೆಯದು. ಯಾಕೆಂದರೆ ಒಂದಿಷ್ಟು ಜನ ಏನು ಹೇಳ್ತಾರೆ ಅಂದರೆ, ಸರ್ OTTಗೆ ಹೋಗುತ್ತೆ ಸರ್, TV rights ಹೋಗುತ್ತೆ ಸರ್, ಡಬ್ಬಿಂಗ್ ರೈಟ್ಸ್ ಹೋಗುತ್ತೆ ಸರ್. ನನಗೆ ಇವತ್ತಿಗೂ ಹೇಳ್ತಾರೆ. ನಾನು 3 ಫಿಲಮ್ ಮಾಡಿದ್ದೀನಿ, ಇನ್ನೂ 2 ಫಿಲಮ್ ರೆಡಿಯಾಗಿ ಕೂತಿದ್ದೆ. ನನಗೆ ಬಂದ್ಬಿಟ್ಟು ಹೇಳ್ತಾರೆ, ಅಪ್ಪ ಎಲ್ಲಿಗೆ ಹೋಗುತ್ತೋ ಸರ್? ಆ TVಗೆ. ಪಾಪ ಅವ್ರ ನಂಬರ್ ನಾನು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿಸ್ತೀನಿ. OTT, ಯಾವ OTT ಬೇಕು? ನನ್ನ ಹತ್ರ ಎಲ್ಲರ ನಂಬರು ಇದೆ. ಅಮೆಜಾನ್ ಬೇಕಾ? ಅಮೆಜಾನ್ದು ಇಡೀ ಹಿಸ್ಟ್ರಿನೇ ನನ್ನ ಹತ್ರ ಇದೆ, ಎಲ್ಲರದು ಮೇಲ್ IDಗಳು, ಮೊಬೈಲ್ ನಂಬರು. ಹೋಗಲ್ಲ. ಯಾಕೆಂದರೆ ಅವರದ್ದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಆ ಎಕ್ಸ್ಪೆಕ್ಟೇಷನ್ ಎಲ್ಲ ರೀಚ್ ಆಗಿದ್ರೆ ಹೋಗುತ್ತೆ. ಮೇ ಬಿ ಕನ್ನಡದಲ್ಲಿ ಈ ವರ್ಷ 4-5 ಫಿಲಮ್ ಹೋಗಿರ್ಬೋದು. ಆಲ್ರೆಡಿ ನಾವು 7 ತಿಂಗಳು ಮುಗಿಸಿದ್ದೀವಿ. 120 ಫಿಲಮ್ ಹತ್ರ ಹತ್ರ ಬಿಡುಗಡೆ ಆಗಿ ಒಂದು 5 ಫಿಲಮ್ಮು ಸ್ಯಾಟಲೈಟ್ ಆಗಿದೆ, ಒಂದು 5 OTTಗಾಗಿದೆ. ಡಬ್ಬಿಂಗು ಇವತ್ತು ಎಂತೆಂಥ ಅದ್ಭುತ ಫಿಲಮ್ಗಳು. ಈ ವರ್ಷ ಹಿಟ್ಟಾದಂಥ ಒಂದು ಅದ್ಭುತ ಫಿಲಮನ್ನು ನಾನೇ ಮಾತಾಡಿಸ್ದೆ, ಅಷ್ಟು ತುಂಬ ಚೆನ್ನಾಗಿತ್ತಲ್ಲ ಫಿಲಮ್ ಅಂತ. ಹಿಂದಿ ರೈಟ್ಸ್, ಇವಾಗ ಹಿಂದಿ ರೈಟ್ಸ್ ಅಂದರೆ ಹಿಂದಿ ರೈಟ್ಸ್ ಆಗಿಲ್ಲ, ಹಿಂದಿ ರೈಟ್ಸ್ ಹೋಗಿ ವರ್ಲ್ಡ್ ರೈಟ್ಸ್ ಆಗಿದೆ. ಎಲ್ಲದು ಸೇರಿಸೇ ತೊಗೊಳ್ಳೋದು ಅವರು. ನಿಮಗೆ ಬಿಡೋದು ಬರೀ ಸೌತ್ ಇಂಡಿಯನ್ ರೈಟ್ಸ್ ಮಾತ್ರ. 8.5 ಲಕ್ಷ ಕೇಳಿದ್ರು. ನಾನು ಹೇಳಿದೆ ಕೊಡಬೇಡಿ ಸರ್, ನೀವು ಬೇಕಾದ್ರೆ ಯೂಟ್ಯೂಬ್ನಲ್ಲಿ ಬಿಡಿ, ನಿಮ್ಗೆ 8.5 ಲಕ್ಷ ಬರುತ್ತೆ ಅಂತ. ಆಮೇಲೆ ಅವ್ರ ಲಕ್ಕಲ್ಲಿ ಬೇರೆ ಬೇರೆ ರೀತಿಯಿಂದಾಗಿ ಇವತ್ತಿನ ದಿನ ಒಂದು ಒಳ್ಳೆ ದುಡ್ಡಿಗೆ ಹೋಗಿದೆ. ನಂತರ ಇನ್ನೊಂದು ಮೇಜರ್ ವಿಚಾರ ಏನಪ್ಪ ಅಂದರೆ, ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ನನಗನ್ನಿಸ್ತಿರೋದು, ಸೌತ್ ಇಂಡಿಯಾದಲ್ಲಿ ತಮಿಳ್ನಾಡು ಅಲ್ಲೇ ಇದೆ, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು. ನಾವೊಂದು ಅಪ್ಲೋಡ್ ಮಾಡೋಕ್ಕೆ ಇಲ್ಲಿಂದ ನಮ್ಮ ಚೆನ್ನೈಗೆ ಹೋಗಬೇಕು ರೀ. ಒಬ್ಬ ನಿರ್ಮಾಪಕ ಅಪ್ಲೋಡ್ ಮಾಡಬೇಕು ಅಂದರೆ ಅವರು ಕ್ಯಾಮ್ರಾಮ್ಯಾನು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಹೋಗಿ ಕಾರ್ ಹಾಕೊಂಡು ಇದಿಟ್ಕೊಂಡು ಹೋಗೋಕ್ಕೆ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಲ್ಲಿ 3 ದಿನ ರೂಮ್ ಹಾಕಿ ಕೂತಿರ್ಬೇಕು. ಅದನ್ನು ನಮಗೆ ನಮ್ಮ ಬೆಂಗಳೂರಿಗೆ ನಮಗೆ ತರ್ಸಕ್ಕಿನ್ನೂ ಆಗಿಲ್ವಲ್ಲ. 1 ಲಕ್ಷ ಇಂಟು 300 ಫಿಲಮು ಎಷ್ಟಾಯ್ತು ಅಲ್ಲಿಗೆ? ಯಾರು ಕೊಡ್ತಾರೆ ದುಡ್ಡನ್ನು? ಟೋಟಲ್ ಆಗಿ ಬೆಸ್ಟ್ ಅಲ್ವಾ? ಇಲ್ಲಿತ್ತು ಅಂದರೆ ನೀವು ಗಾಂಧಿನಗರದಲ್ಲೇ ಎಲ್ಲ ಒಂದು ಆಫೀಸ್ ಇತ್ತು ಅಂದರೆ ಬರೀ ನೀವು 3 ಸರಿ ಓಲಾ ಮಾಡ್ಕೊಂಡು ಹೋದರೆ 800 ಇಂಟು 3 2400 ರೂಪಾಯಿ ಖರ್ಚಾಗಿರಲ್ಲ. ಇಷ್ಟು ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ಯಾಕೆ ನಮ್ಮವ್ರಿಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ? ನಾವು ಸಹ ಇದೇನು ಫಸ್ಟ್ ಟೈಮ್ ಅಲ್ಲ ಮಾತಾಡ್ತಿರೋದು. ಮಾತಾಡಿ ಮಾತಾಡಿ ಎಲ್ಲ ವಿಚಾರವನ್ನು ಸಹ ನಾವು ನಮ್ಮ ವಾಣಿಜ್ಯ ಮಂಡಳಿಗೂ ಕೊಟ್ಟಿದ್ದೀವಿ, ಅಲ್ಲೂ ಹೋಗಿ ಕೂತಿದ್ದೀವಿ. ಏನಾದರೂ ಒಂದಿಷ್ಟು ಪರಿಹಾರ ಕೊಡಿ ನಿರ್ಮಾಪಕರಿಗೆ, ಆ್ಯಕ್ಟಿವ್ ಪ್ರೊಡ್ಯೂಸರ್ಗಳಿಗೆ. ಇವತ್ತಿನ ದಿನ ನಾವು ಇನ್ನೂ ಫಿಲಮ್ ಮಾಡ್ತಾ ಇದ್ದೀವಿ, ಮಾಡಬೇಕು, ಇದು ಮುಂದುವರಿಬೇಕು, ಮುಗ್ದೋಗಲ್ಲ. ಇವಾಗ ಏನೆಲ್ಲ ಎಷ್ಟು 120 ಫಿಲಮ್ ಸತ್ತೋಗಿದೆ ಅಂತ 2025ರಿಂದ ಎಲ್ಲ ಬಂದಾಗೋಗುತ್ತಾ? ಆಗಲ್ಲ. ಫಿಲಮ್ಗಳು ಹೆಚ್ಚಾಗಬೇಕು, ಹಾಗೆ ನಮಗೆ ಸಪೋರ್ಟಿವ್ ಆಗಿ ಎಲ್ಲರೂ ಇರಬೇಕು. ಸಪೋರ್ಟ್ ಇಲ್ಲಾಂದರೆ ಏನಾಗುತ್ತೆ? ಇವತ್ತಿನ ದಿನ ಕನ್ನಡದಲ್ಲಿ ಸ್ಟಾರ್ ಡೈರೆಕ್ಟರ್ಸ್ಗಳು ತಮಿಳಿಗೆ ಹೋಗಿದ್ದಾರೆ, ಹಿಂದಿಗೆ ಹೋಗಿದ್ದಾರೆ, ತೆಲುಗುಗೆ ಹೋಗ್ತಾ ಇದ್ದಾರೆ, ಮಲಯಾಳಂಗೆ ಹೋಗ್ತಾ ಇದ್ದಾರೆ. ಸ್ಟಾರ್ ಡೈರೆಕ್ಟರ್ಸ್ಗಳು 75,000 ಅಂತಾರೆ, ಕ್ಯಾರವನ್ ಬೇಕು ಅಂತಾರೆ. ಕೊಡೋಣ, ಕ್ಯಾರವನ್ ಕೊಡಬೇಕಾಗತ್ತೆ, ಯಾಕೆಂದರೆ ಟ್ಯಾನ್ಗೇನಾಗತ್ತೆ ಫೇಸು ಅನ್ನೋದಕ್ಕೆ ತೊಂದರೆ ಇಲ್ಲ. ಆದರೆ ಇಷ್ಟು ಪೇಮೆಂಟನ್ನು ಅವ್ರು ಕೇಳ್ತಾ ಇರುವಾಗ ಅವರಿಂದ ರಿಟರ್ನ್ ನನಗೇನು ಬರ್ತಾ ಇದೆ ಅಂತ ನಾನು ಯೋಚನೆ ಮಾಡಬೇಕಲ್ವಾ? ಮಾಡಬೇಕೋ ಇಲ್ವೋ? ಹಾಗಾಗಿ ಯಾವುದೇ ಸಪೋರ್ಟಿಂಗ್ ಆರ್ಟಿಸ್ಟ್ಗಾದರೆ ನಾವು ಒಂದು ಕೇಳೋಣ ಇನ್ಮೇಲೆ. ಅವ್ರು ಬರಲಿಲ್ಲ ಅಂದರೂ ಏನೂ ಆಗಲ್ಲ, ಅವ್ರು ಬರಲಿಲ್ಲ ಅಂದರೂ ಅಷ್ಟೇ ಆಗೋದು ಇವತ್ತಿನ ದಿನ. ಒಂದು ಇಬ್ಬರು ಮೂರು ಜನ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ ಒಂದು OTTನಲ್ಲಿ ವ್ಯಾಲ್ಯೂ ಇದೆ, ಸ್ಯಾಟಲೈಟ್ನಲ್ಲಿ ವ್ಯಾಲ್ಯೂ ಇದೆ ಅನ್ನೋದು ಬಿಟ್ಟರೆ ಬೇರೆ ಯಾರಿಗೂ ಏನೂ ಇಲ್ಲ. ಅವರು ಒಳ್ಳೆ ಕಲಾವಿದರು, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಕೊಡೋಕ್ಕಾಗೋದು ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ 25,000. ಅವ್ರು 1.5 ಲಕ್ಷ ಕೇಳಿ, 2 ಲಕ್ಷ ಕೇಳಿ, ಇದಕ್ಕೆ ಬಂದು ನಿರ್ಮಾಪಕರು ನಿಂತ್ಕೊಳ್ಳಿ. ಅವರೇನೋ ಕೇಳ್ತಾರೆ, ಇದು ಮಾಡ್ತಾರೆ ಅಂತ ಮಾಡಕ್ಕೆ ಹೋಗ್ಬೇಡಿ. ಹೀಗೆ ಇಲ್ಲಿ ಸಮಸ್ಯೆಗಳು ಹೆಚ್ಚಾಗಿರೋದ್ರಿಂದ ಸಮಸ್ಯೆಗಳ ಬಗ್ಗೆನೇ ನಾವು ಮಾತಾಡ್ತಾ ಇರ್ಬೇಕಾಗತ್ತೆ. ಆದ್ರೂ ಬೇಡ, ಇಷ್ಟಕ್ಕೆ ನಿಲ್ಲಿಸೋಣ. Thank you ಎಲ್ಲರೂ ಬಂದಿದ್ದಕ್ಕೆ. ಸೊ ಮುಂದಿನ ದಿನದಲ್ಲಿ ಈ ರೀತಿಯ ಸಭೆಗಳನ್ನು ಹೆಚ್ಚೆಚ್ಚು ಸೇರ್ತಾ ಇರ್ತೀವಿ. ಒಂದಿಷ್ಟು ವಿಚಾರವನ್ನು ಸರ್ಕಾರದ ಮಟ್ಟಕ್ಕೂ ಸಹ ಮುಟ್ಟಿಸ್ತೀವಿ. ಇವತ್ತು ಸಹ ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸೋಕ್ಕೆ ಒಂದು 10 ಪಾಯಿಂಟನ್ನು ಇಲ್ಲಿ ಎಲ್ಲರ ಎದುರಿಗೂ ಸಹ ನಾವು ಇದು ಮಾಡಿದ್ವಿ. ಇದನ್ನು ಪ್ರೆಸ್ನವ್ರಿಗೂ ಸಹ ಕೊಡ್ತೀವಿ. ನಮಸ್ಕಾರ.
ಸರ್, ಕನ್ನಡ.